ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಮೊದಲು 10ನೇ ತರಗತಿಯ ಎರಡನೇ ಭಾಗ, ಮೊದಲನೇ ಅಧ್ಯಾಯ, ಲೋಹಗಳು ಮತ್ತು ಅಲೋಹಗಳು. ಆ ಪಾಠದಲ್ಲಿರುವ ಚಟುವಟಿಕೆ 3.13. ಚಟುವಟಿಕೆಯ ಹೆಸರು ಅಯಾನಿಕ ಸಂಯುಕ್ತಗಳ ಗುಣಲಕ್ಷಣ ತಿಳಿಯುವುದು. ಮೊದಲು ಈ ಚಟುವಟಿಕೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಮದ್ಯಸಾರ ದೀಪ ಮತ್ತು ಅದನ್ನು ಇರಿಸಲು ಸ್ಟ್ಯಾಂಡ್, ಅದನ್ನು ಬೆಳಗಿಸಲು ಬೆಂಕಿಪಟ್ಟಣ, spatula, sodium chloride, potassium iodide, barium chloride ಹಾಗೂ ನೀರು, ಪೆಟ್ರೋಲ್ ಮತ್ತು ಒಂದು ಗಾಜಿನ ಕಡ್ಡಿ. ಮೊದಲು ನಾವು ಮೊದಲನೇ ಗುಣಲಕ್ಷಣ ಭೌತ ಸ್ಥಿತಿ. ಅಯಾನಿಕ ಸಂಯುಕ್ತಗಳ ಭೌತ ಸ್ಥಿತಿಯನ್ನು ವೀಕ್ಷಿಸೋಣ, ಅವು ಯಾವ ಸ್ಥಿತಿಯಲ್ಲಿ ಎಂದು. ಮೊದಲು ಬೇರಿಯಂ ಕ್ಲೋರೈಡ್ ಅನ್ನು ವೀಕ್ಷಿಸಿದಾಗ ಅದು ಘನ ಸ್ಥಿತಿಯಲ್ಲಿದೆ. ಹಾಗೂ ನಂತರ ಪೊಟ್ಯಾಷಿಯಂ ಅಯೋಡೈಡ್, ಇದು ಸಹ ಘನ ಸ್ಥಿತಿಯಲ್ಲೇ ಇದೆ. ನಂತರ ಸೋಡಿಯಂ ಕ್ಲೋರೈಡ್, ಇದು ಸಹ ಘನ ಸ್ಥಿತಿಯಲ್ಲಿದೆ. ಅಂದರೆ ಅಯಾನಿಕ ಸಂಯುಕ್ತಗಳು ಭೌತ ಸ್ಥಿತಿಯಲ್ಲಿ ಘನ ಸ್ಥಿತಿಯಲ್ಲೇ ಇರುತ್ತವೆ ಹೊರತು ಯಾವುದೇ ಸ್ಥಿತಿಗೆ ಬದಲಾವಣೆ ಆಗುವುದಿಲ್ಲ. ನಂತರ ಎರಡನೇದು ಕರಗುವ ಮತ್ತು ಕುದಿ ಬಿಂದುವನ್ನು ವೀಕ್ಷಿಸೋಣ. ಮೊದಲು ಬೆಂಕಿಪಟ್ಟಣ ಸಹಾಯದಿಂದ ಮದ್ಯಸಾರ ದೀಪ ಬೆಳಗೋಣ. ಇಲ್ಲಿ ಮೊದಲು ಸೋಡಿಯಂ ಕ್ಲೋರೈಡ್ ಅನ್ನು ತೆಗೆದುಕೊಂಡು ವೀಕ್ಷಿಸೋಣ, ಉರಿಸೋಣ. ಇಲ್ಲಿ ಸೋಡಿಯಂ ಕ್ಲೋರೈಡ್ ತೆಗೆದುಕೊಂಡಿದ್ದೇವೆ. ಇದನ್ನು ಉರಿಸುವಾಗ ಅದರ ಜ್ವಾಲೆಯಲ್ಲಿ ಬಣ್ಣ ಬದಲಾವಣೆ ಆಗುತ್ತಿದೆ, ವೀಕ್ಷಿಸಿ. ಇಲ್ಲಿ ಜ್ವಾಲೆಯು ನೀಲಿ ಬಣ್ಣಕ್ಕೆ ತಿರುಗುತ್ತಿದೆ, ನೀವು ವೀಕ್ಷಿಸಬಹುದು. ಆದರೆ ಸೋಡಿಯಂ ಕ್ಲೋರೈಡ್ ಕರಗಿಲ್ಲ, ಏಕೆಂದರೆ ಇದರ ಕರಗುವ ಬಿಂದು ಮತ್ತು ಕುದಿ ಬಿಂದು ಹೆಚ್ಚಾಗಿರುತ್ತದೆ. ನಂತರ ಬೇರಿಯಂ ಕ್ಲೋರೈಡ್ ಅನ್ನು ತೆಗೆದುಕೊಳ್ಳೋಣ. ಇದನ್ನು ಕಾಯಿಸೋಣ. ಬೇರಿಯಂ ಕ್ಲೋರೈಡ್ ಅನ್ನು ಕಾಯಿಸಿದಾಗ ಯಾವುದೇ ಜ್ವಾಲೆಯ ಬಣ್ಣ ಬದಲಾಗಲಿಲ್ಲ ಹಾಗೂ ಇದು ಸಹ ಕರಗಲಿಲ್ಲ. ನಂತರ ಪೊಟ್ಯಾಷಿಯಂ ಅಯೋಡೈಡ್ ಅನ್ನು ತೆಗೆದುಕೊಂಡು ವೀಕ್ಷಿಸೋಣ. ಪೊಟ್ಯಾಷಿಯಂ ಅಯೋಡೈಡ್ ಅನ್ನು ಕಾಸುವಾಗ ಜ್ವಾಲೆಯ ಬಣ್ಣವು ಬದಲಾಗಲಿಲ್ಲ ಹಾಗೂ ಇದು ಸಹ ಕರಗಲಿಲ್ಲ. ಏನೆಂದರೆ ಅಯಾನಿಕ ಸಂಯುಕ್ತಗಳ ಕುದಿ ಬಿಂದು ಹಾಗೂ ಕುದಿಯುವ ಬಿಂದು ಹೆಚ್ಚಾಗಿರುತ್ತದೆ. ಅವುಗಳನ್ನು ಕರಗಿಸಬೇಕೆಂದರೆ ಹೆಚ್ಚಿನ ಉಷ್ಣತೆಯನ್ನು ನೀಡಬೇಕಾಗುತ್ತದೆ. ನಂತರ ಮೂರನೆಯದಾಗಿ ವಿಲೀನತೆ. ಯಾವ ದ್ರಾವಕದಲ್ಲಿ ಕರಗುತ್ತವೆ, ಯಾವ ದ್ರಾವಕದಲ್ಲಿ ಕರಗುವುದಿಲ್ಲ ಎಂದು ವೀಕ್ಷಿಸೋಣ. ನಂತರ ಸೋಡಿಯಂ ಕ್ಲೋರೈಡ್ ಅನ್ನು ತೆಗೆದುಕೊಂಡು ಇದನ್ನು ನೀರು ಮತ್ತು ಪೆಟ್ರೋಲ್ ಇವೆರಡು ದ್ರಾವಕದಲ್ಲಿ ವಿಲೀನ ಮಾಡೋಣ.
ಸ್ವಲ್ಪ ಸೋಡಿಯಂ ಕ್ಲೋರೈಡನ್ನು ನೀರಿಗೆ ಹಾಕೋಣ. ಹಾಗೆ ಸ್ವಲ್ಪ ಪೆಟ್ರೋಲನ್ನು ಬೆರೆಸೋಣ. ಗಾಜಿನ ಕಡ್ಡಿ ಸಹಾಯದಿಂದ ಮಿಶ್ರಣ ಮಾಡೋಣ. ಇಲ್ಲಿ ನೀವು ವೀಕ್ಷಿಸಬಹುದು, ಸೋಡಿಯಂ ಕ್ಲೋರೈಡ್ ನೀರಿನಲ್ಲಿ ಪೂರ್ಣವಾಗಿ ವಿಲೀನವಾಗಿದೆ. ನಂತರ ಪೆಟ್ರೋಲ್. ನೀರಿನಲ್ಲಿ ಸೋಡಿಯಂ ಕ್ಲೋರೈಡ್ ಬೆರೆತಿದೆ. ಇಲ್ಲಿ ನೀವು ವೀಕ್ಷಿಸಬಹುದು, ಪೆಟ್ರೋಲ್ನಲ್ಲಿ ಬೆರೆತಿಲ್ಲ, ತಳಭಾಗದಲ್ಲಿ ಕುಳಿತಿದೆ. ಇದರ ಅರ್ಥವೇನೆಂದರೆ, ಅಯಾನಿಕ ಸಂಯುಕ್ತಗಳು ನೀರಿನಲ್ಲಿ ಬೆರೆಯುತ್ತವೆ ಹೊರತು ಯಾವುದೇ ಸಾವಯವ ದ್ರಾವಕದಲ್ಲಿ ಬೆರೆಯುವುದಿಲ್ಲ ಎಂದು ತಿಳಿಯಬಹುದಾಗಿದೆ. ಧನ್ಯವಾದಗಳು.